ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನೋಡಿ ಫ್ರೆಂಡ್ಸ್, ನನಗೆ ಇವತ್ತು ಫರ್ಶಿ ಒರ್ಸೋಕೆ ಭಾಳ ಲೇಟ್ ಆಗಿಬಿಟ್ಟೈತ್ರಿ. ಯಾಕಂದ್ರೆ ಮುಂಜಾನೆ ಖುಷಿ ಆಲಯ ಒರ್ಸಿ ಆಲಿಯಾರೇ ಖುಷಿಯಾರೇ ಒರೆಸಿದ್ದ ಫರ್ಶಿ ಅವರೇ ಒರೆಸ್ತಿದ್ರಿ, ಇಲ್ಲಾಂದ್ರೆ ಅಮ್ಮ ಒರೆಸ್ತಿದ್ರಿ. ಅವರು ಸಾಲಿಗೆ ಟೈಮ್ ಆಗಿತ್ತು ಅಂತೇಳಿ ಹಾಗೆ ಹೋದ್ರಿ. ಹಾಯ್ ಫ್ರೆಂಡ್ಸ್, ನಾ ಒರ್ಸಾಕತ್ತೀನಿ ನೋಡ್ರಿ. ಮಧ್ಯಾಹ್ನಕ್ಕೆ ಈಗ ಮೂರುವರೆ ಆಗಕತ್ತೈತ್ರಿ, ಆವಾಗ ಫರ್ಶಿ ಒರ್ಸಾಕತ್ತೀನಿ. ಅಮ್ಮನು ಬಂದಾಳ್ರಿ ಸಾಲಿದಿಂತ. ಸಾಲ್ಯಾಂಗ ಗ್ಯಾದ್ರಿಂಗ್ ಇತ್ತಂತ ಗ್ಯಾದ್ರಿಂಗ್ ಇತ್ತಂತ್ರಿ. ಗ್ಯಾದ್ರಿಂಗ್ ಮುಗಿಸ್ಕೊಂಡು ಬಂದ್ರಳ್ರಿ ಅಮ್ಮನು ಮಧ್ಯಾಹ್ನಕ್ಕೆ. ಈಗಿನ ಊಟ ಮಾಡಿಲ್ಲ ನೋಡ್ರಿ. ಈಗ ಫರ್ಶಿ ಒರೆಸಿ ಊಟ ಮಾಡ್ತೇನೆ ರೀ. ಯಾಕಂದ್ರೆ ನಾವು ಎರಡು ಟೈಮ್ ಫರ್ಶಿ ಒರೆಸ್ತೀವಿ ರೀ, ಮುಂಜಾನೆ ಒಮ್ಮೆ ಸಂಜೆಗೊಮ್ಮೆ. ಇವತ್ತು ಮುಂಜಾನೆ ಒರೆಸಿಲ್ಲ ರೀ, ಮಧ್ಯಾಹ್ನದಾಗೆ ಒರ್ಸಾಕತ್ತೀನಿ ರೀ. ಮತ್ತು ಈಗ ಸಾಯಂಕಾಲ ಮತ್ತು ಆರು ಗಂಟೆಗೆ ಮತ್ತು ಫರ್ಶಿ ಒರೆಸಿ ದೇವ್ರ ದೀಪ ಅದು ಹಚ್ಬೇಕು ನೋಡಿರಿ. ಇದು ಪರ್ಶಿ ಮತ್ತು ಸಂಜೆಗೆ ಒರೆಸ್ಬೇಕಂತ ಮಾಡಿದ್ದೆ. ಮತ್ತು ಖುಷಿ ಆಲಿಯ ಬಂದು ಏನಂತಾರೆ, ಮಮ್ಮಿ ನಾ ಮುಂಜಾನೆ ಒರ್ಸಿಲ್ಲ ನೀನು ಒರ್ಸಿಲ್ಲ ಮಮ್ಮಿ ಅಂತಾರೆ. ಹಂಗಂತ ಪರ್ಶಿ ಒರೆಸಿದ್ರು ಮನೀನು ಸ್ವಚ್ಛ ಕಾಣ್ತೈತ್ರಿ. ನೋಡಿರಿ, ಪರ್ಶಿ ಅದು ಒರೆಸ್ಲಿಕ್ಕಂದ್ರೆ ಹ್ಯಾಂಗೆ ಕಾಣ್ತೈತ್ರಿ ಪಾಲಿಸ್ ಪರ್ಶಿ ಇದ್ದು ಅಂತಂದ್ರೆ. ಸ್ವಲ್ಪ ಪರ್ಶಿ ಒರೆಸಿದ್ರೆ, ಆ ಟೈಮ್ ಪರ್ಶಿ ಒರೆಸಿದ್ರೆ ನಿಮ್ಮ ಮನೆ ಭಾಳ ಕ್ಲೀನಾಗಿ ಸ್ವಚ್ಛಾಗಿ ಕಾಣ್ತೈತೆ ನೋಡಿರಿ. ಹಂಗಂಥೇಳಿ ಎರಡು ಟೈಮ್ ಒರೆಸ್ತೀವಿ ರೀ. ಇಲ್ಲಕಂದ್ರೆ ಭಾಳ ದೂಸದು ಬಿತ್ತದ, ಯಾಕಂದ್ರೆ ರೋಡಿಗೆ ಐತಲ್ರಿ ಮನೆ, ಒಂದು ದೂಸದು ಬಿದ್ದರೆ ಮೂರು ಟೈಮ್ನು ಒಮ್ಮೊಮ್ಮೆ ಒರೆಸಿ ಬಿಡ್ತೀವಿ ರೀ ನೋಡಿರಿ ಫ್ರೆಂಡ್ಸ್ ನಾವು. ಈಗ ನೋಡಿರಿ ಫರ್ಶಿ ಒರೆಸ್ಕೊಂಡು ಈಗ ಊಟ ಮಾಡ್ಬೇಕು ರೀ. ಊಟ ಮಾಡಿ ಮತ್ತು ಸ್ವಲ್ಪ ಮುಂದಿನ ಕೆಲಸ ಮಾಡ್ಕೋಬೇಕು ನೋಡಿರಿ. ಅಮ್ಮನು ಬಂದಾಳ್ರಿ, ಅಮ್ಮು ನನ್ನ ಜೊತೆ ಆಕಿನೂ ಸ್ವಲ್ಪ ಕೆಲಸ ಮಾಡ್ತಾಳ್ರಿ, ಆಕೆ ಕರ್ಕೊಂಡೆ ಮಾಡ್ತೀನಿ ರೀ ನಾನು. ಮತ್ತು ಮಧ್ಯಾಹ್ನಕ್ಕೆ ಹೀಗೆ ಅಡುಗೆ ಮಾಡಿಬಿಟ್ಟೀನಿ ರೀ ನಾನು. ಮತ್ತೆ ಎಲ್ಲಿ ಸಂಜೆಗೆ ಮಾಡ್ಬೇಕಂಥೇಳಿ ಇವತ್ತು ಮಧ್ಯಾಹ್ನಕ್ಕೆ ಅಡುಗೆ ಮಾಡೀನಿ ನೋಡಿರಿ ನಾನು. ಅಂದ್ರೆ ಮತ್ತೆ ಮುಂಜಾನೆ ಮಾಡ್ತೀನಿ ಮಧ್ಯಾಹ್ನಕ್ಕೆ ಮಧ್ಯಾಹ್ನಕ್ಕೆ ಸ್ವಲ್ಪ ಮಾಡಿ ಸಾಲ್ ಸಾಲಿಕಂದ್ರೆ ಮತ್ತು ಸಂಜೆಗೆ ಮಾಡೋದು ಆತೈತೆ ರೀ. ಹಂಗಂತೇಳಿ ಸಂಜೆಗ್ದು ಮಧ್ಯಾಹ್ನದ್ದು ಹೀಗೆ ಮಾಡಿಬಿಟ್ಟೀನಿ ನೋಡಿರಿ ನಾನು. ಈಗ ಅಲ್ಯಂದು ಒಂದು ಏನೋ ಡ್ರೆಸ್ ಸಿಗೋಲ್ಲ ಆಗಿತ್ತಂತ್ರಿ, ಅದೆಷ್ಟು ಹುಡುಕ್ಬೇಕು ಬರ್ರಿ.
ಅದು ಇಲ್ಲಿ ನಾ ಇದ್ರಾಗ ಹಾಕಿಟ್ಟಿದ್ದೆ ರೀ. ಕಾಟ ಐತಲ್ರಿ ನಮ್ಮದು, ಕಾಟ ಕಾಟ ಒಳಗಡೆ ನಮ್ದು ಈ ಕಡೆ ಇದು ಬಾಕ್ಸ್ ಅದಾವ ಇಡುದ್ರಿ. ಇವ್ರಿಗೆ ಏನ ಅದು ಯಾವ್ದೋ ಡ್ರೆಸ್ ಇಟ್ಟಿನ ಸಿಗಲಾಗಿತ್ರಿ, ಹಂಗಂತ ಎಲ್ಲ ತೆಗಿಲಾಕ ಹಚ್ಚಾರ ನೋಡ್ರಿ ಇವರೆಲ್ಲ ಸೇರಿ. ಈಗ ಹುಡ್ಕ್ಯಾಡಕತ್ತೀನಿ ರೀ. ಸ್ವಲ್ಪ ಈಚೆ ಕಡೆ ಎಲ್ಲ ಹುಡ್ಕ್ಯಾಡೀನಿ ರೀ ಈ ಬಾಕ್ಸ್ನಾಗ. ಈಗ ಈ ಬಾಕ್ಸ್ನಾಗ ಹುಡ್ಕ್ಯಾಡಕತ್ತೀನಿ ನೋಡ್ರಿ. ನೋಡ್ರಿ ಅಲ್ಲೇ ಕೆಲಸ ಹಚ್ಚಿಬಿಟ್ಟಾಳ ನೋಡ್ರಿ. ಇಲ್ಲಿ ಏನೋ ಆಕಿ ಡ್ರೆಸ್ ಇಟ್ಟಿದ್ಲಂತ್ರಿ, ನಾ ಗಂಟು ಕಟ್ಟಿ ಇದ್ರಾಗ ಹಾಕಿಟ್ಟಿದ್ದೆ ಎಲ್ಲ ಗಂಟು ಗಂಟ ಆಕಿ ಸಿಗಲಾಗಿತ್ತಂತ್ರಿ. ನೋಡ್ಬೇಕ್ರಿ ಎಲ್ಲ ಇನ್ನ ಇದ್ರಾಗ ಎಲ್ಲ ಹಾಕಿ ಅಲ್ಮಾರಿದಾಗ ಬಟ್ಟೆ ಎಲ್ಲ ಇದ್ರಾಗ ಹಾಕಿ ಇಟ್ಬಿಟ್ಟಿನ್ರಿ. ಈಗ ಕೆಲಸ ಹಚ್ಚಾಡ್ರಿ ಆಕಿ, ಸಿಗ್ತೈತೋ ಏನಿಲ್ಲೋ ಗೊತ್ತಿಲ್ರಿ.
I am happy and sad.
ನೋಡ್ರಿ ಫ್ರೆಂಡ್ಸ, ಇದು ಗಂಟೊಳಗೆ ನಾವು ಹುಡ್ಕಾಕತ್ತೀವಿ ನೋಡ್ರಿ. ಯಪ್ಪ,
ಸಿಕ್ ನೋಡ್ರಿ ಫ್ರೆಂಡ್ಸ್, ಇದೆ ನೋಡ್ರಿ ನಾ ಹುಡ್ಕಾಕತ್ತಿದ್ರಿ. ಈಕಿನ ಇದು ಇದು ಮ್ಯಾಗಿನ ದಿನ ಬೇಕಲ್ಲ ಮತ್ತೆ.
ಐತಿ ಇಲ್ಲಿ.
ಐತೆ.
ಐ ಸಿಕ್ತ ಸಿಕ್ತ ಸಿಕ್ತ.
ಸಿಕ್ತಿಲ್ಲ. ಸಿಕ್ ನೋಡ್ರಿ ಫೈನಲಿ. ನೋಡ್ರಿ ಹ್ಯಾಂಗೈತ್ರಿ ಲಾಂಚ ಆಲಿ ಅಂದ್ರಿ.
ಮ್ಯಾಗಿನ ಮೇಲೆ ಒಳಗೈತಿ.
ಈಗ ಖುಷಿ ಆದಿಲ್ಲ? ಆ ತಳಕು ಅಳ್ಕೋತ್ ಕೂತಿದ್ಲಲ್ಲ ಮತ್ತೆ.
ನೀ ಏನ್ ತಂದಿ?
ನಂಗಂತೂ ತುಂಬಾ ಹ್ಯಾಪಿ.
ಇದ ಮಾಡಿ ತಗೋ, ಐತಿಲ್ಲ.
ಹಾ, ಏನು?
ಎಷ್ಟು ರೂಪಾಯಿ ಅದಕ್ಕ?
ಹದಿನೈದು. ಇಬ್ರು ರೊಕ್ಕ ಹಾಕಿ ತೊಗೊಂಬಂದಿನಿ.
ರೂಟಿ ಇದ್ದಿದ್ದಿಲ್ಲ?
ಫ್ರೂಟಿ ಇಲ್ಲತ್ತ, ಎಲ್ಲ ಖಾಲಿ ಆಗ್ಯಾವ. ಮಮ್ಮಿ ಹ್ಯಾಂಗ ಹೇಳ್ತಿದ್ದ?
ನಿನ್ ಸಿಕ್ಲಾ?
ಹಾ.
ನೋಡ್ರಿ ಇಲ್ಲಿ ನಾ ಹಾಲು ಬಿಸಿ ಇಟ್ಟು ಈಗ ಹಾಲು ಬಿಸಿ ಮಾಡಾಕತ್ತೀನಿ ರೀ. ಈಗ ಮಧ್ಯಾಹ್ನ ಮಾಡಿ ಸ್ವಲ್ಪ ಅನ್ನ ಉಳ್ದೈತ್ರಿ, ಎಲ್ಲರೂ ತಿಂದಾರ. ಈಗ ನಾನು ಅಮ್ಮು ಇಬ್ಬರೇ ಇದ್ದೇವೆ ರೀ. ಇಲ್ಲಿ ಚಪ್ ಚಿಕನ್ ಸಾರು ಮಾಡಿದ್ದೇವೆ ರೀ, ಅದಿಷ್ಟ ಐತ್ರಿ. ಆಲಿಯಾ ಮತ್ತು ಈಕಿ ಆಲಿಯಾ ಮತ್ತು ಖುಷಿ ಊಟ ಮಾಡ್ಯಾರ್ರಿ. ನಾನು ಮತ್ತು ಅಮ್ಮ ಇಬ್ಬರೇ ಮಾಡ್ಬೇಕ್ರಿ. ಇದು ಸ್ವಲ್ಪ ಇಷ್ಟು ಗ್ಯಾಸ್ ಗ್ಯಾಸ್ ಕಟ್ಟಿ ಒರೆಸ್ಕೊಂಡು ಬಿಡ್ತೀನಿ ರೀ ಸ್ವಚ್ಛಾಗಿ. ಒರೆಸ್ಕೊಂಡ್ರೆ ಅದು ಮಧ್ಯಾಹ್ನದಾಗ ಚಪಾತಿ ಮಾಡೀನಿ ರೀ, ಒರ್ಸಿ ಇಲ್ರಿ. ನೋಡಿರಿ, ಒರೆಸಿದ್ರೆ ಸ್ವಲ್ಪ ಚಲೋ ಕ್ಲೀನ್ ಕಾಣ್ತೈತ್ರಿ. ನೋಡಿರಿ ಇಲ್ಲಿ ಹಂಗೆ ಒರೆಸ್ಕೋತೇ ಇರ್ಬೇಕು. ಸ್ವಲ್ಪ ಏನಾರ ಮಾಡಿದ್ರೆ ಸಾಕ್ರಿ, ಹೊಲಸು ಬಿದ್ದೇ ಬೀಳ್ತೈತ್ರಿ. ಈಗ ಹಾಲು ಬಿಸಿ ಮಾಡಿ ಸ್ವಲ್ಪ ಅಮ್ಮಗೆ ಚಹಾ ಬೇಕಂತ್ರಿ, ಆಕಿಗೆ ಸ್ವಲ್ಪ ಚಹಾ ಮಾಡ್ಕೊಡ್ತೀನಿ ರೀ. ಈಗ ನಾನು ನೋಡ್ರಿ ಈಗ ಹಾಲು ಬಿಸಿ ಆಗಿತ್ತು ರೀ. ಈಗ ಚಹಾ ಇಡಾಕತ್ತೀನಿ ರೀ. ಇದ್ರಾಗ ಸ್ವಲ್ಪ ಸಕ್ಕರೆ ಚಹಾ ಪುಡಿ ಹಾಕಿದ್ರೆ ಸ್ವಲ್ಪ ಚಾದಾಗ ಚಹಾ ಪತ್ತಿ ಚಾಯ್ ಪತ್ತಿ ಹಾಕಿ ಕುದ್ಮೇಲೆ ಸಕ್ರೆ ಹಾಕ್ಬೇಕು ರೀ. ಚಹಾ ಮಸ್ತ್ ಆಗ್ತೈತ್ರಿ. ಇದು ಹಾಲಿ ಇದು ಬೆಕ್ಕಿಗೆ ತರ್ಸೀನಿ ರೀ, ಬ್ಯಾರೆ ಪ್ಯಾಕೆಟ್ ರೀ. ಇಲ್ಲಿ ಇಟ್ಟೀನಿ ನೋಡ್ರಿ. ಇನ್ನು ಇದು ಇಷ್ಟು ಒರೆಸ್ಕೋಬೇಕು ನೋಡ್ರಿ. ಇದು ನೋಡ್ರಿ ಸ್ವಚ್ಛಾಗಿ ಇದು ಅಷ್ಟು ಮುಂಜಾನೆ ಎದ್ದೆ ಒರೆಸ್ಕೊಂಡ್ಬಿಡ್ತೀನಿ ರೀ ಸ್ವಚ್ಛಾಗಿ ರೀ. ಚಹಾ ರೆಡಿ ಐತೆ ನೋಡ್ರಿ. ಚಾಯ್ ಪತ್ತಿ ಹಾಕಿ ಈ ಈ ಥರ ಕುದಿ ಬಂದ್ಮೇಲೆ ಏನು ಮಾಡಿದ್ರಿ, ಸಕ್ರೆ ಹಾಕ್ಬೇಕ್ರಿ. ಚಹಾ ಮಸ್ತ್ ಆಗ್ತೈತಿ, ಗಟ್ಟಿ ಆಗ್ತೈತಿ ಚಹಾ. ನಾ ಇದೇ ಥರ ಮಾಡ್ತೀನಿ ನೋಡ್ರಿ.
ಈಗ ನೋಡ್ರಿ, ಈಗ ಚಾ ರೆಡಿ ಆಗಿತ್ತು ನೋಡ್ರಿ. ಖುಷಿ ವಲ್ಲ ಅಂತ್ರಿ ಚಾ ಕುಡಿಯಾಕ. ಆಲಿಯಾ ಮತ್ತು ನಾನು ಚಾ ಕುಡಿಯಾಕತ್ತೀವಿ ನೋಡ್ರಿ. ಬರ್ರಿ ಚಾ ಕುಡಿಯಂಬ್ರಿ, ನೀವು ಬರ್ರಿ ಫ್ರೆಂಡ್ಸ್, ಚಾ ಕುಡಿಯಂಬ್ರಿ. ನೋಡ್ರಿ ಈಗ ನೇಹಾ ಖುಷಿಗೆ ಮೆಹಂದಿ ಹಚ್ಚಕತ್ತಾಳ್ರಿ. ನಾಳೆ ಅವ್ರ ಸಾಲ್ಯಾಗ ಏನೋ ಫಂಕ್ಷನ್ ಐತಂತ್ರಿ. ಸರಿಸ್ ಕೈ ನೋಡ್ರಿ ಇಲ್ಲಿ ಆಕಿ ಮೆಹಂದಿ ಡಿಸೈನ್ ತೆಗ್ಯಾಕ ಬರ್ತೈತ್ರಿ ನಮ್ಮ ನೇಹಾಗ್ರಿ, ತೆಗ್ಯಾಕತ್ತಾಳ್ರಿ ಆಕಿ. ನೋಡ್ರಿ ಇಲ್ಲಿ ನೋಡ್ರಿ ಇಲ್ಲಿ ಮೆಹಂದಿ ಡಿಸೈನ್ ತೆಗ್ದಾಳ ನೋಡ್ರಿ ನೇಹಾ ಅವರು ಖುಷಿಗೆ.
ಇಲ್ಲಿ ಬರ್ರ ರಿಪಬ್ಲಿಕ್ ಡೇ.
ಡಿಸೈನ್ ಯಾವ ಥರ ಆಗಿತ್ತು ಅಂತ ಹೇಳಿ ನೋಡ್ರಿ ಇಲ್ಲಿ. ಇಲ್ಲಿ ನೋಡ್ರಿ ಈ ಥರ ಹಚ್ಚಾಳ್ರಿ, ಸುಮ್ಮ ಸಿಂಪಲ್ ಹಚ್ಚಾಳ್ರಿ. ಆಕಿಗೂ ಇವತ್ತು ಫಂಕ್ಷನ್ ಇತ್ತಲ್ರಿ ಅವ್ರ ಸಾಲ್ಯಾಗ, ದಣದ್ ಬಂದಾಳ್ರಿ ಆಕಿನೂ. ಡ್ಯಾನ್ಸ್ ಅದು ಮಾಡಿ ಎರಡು ಮೂರು ಡ್ಯಾನ್ಸ್ ಮಾಡ್ಯಾಳ್ರಿ ಆಕಿನೂ. ದಣದ್ ಬಂದು ಆಕಿನೂ ಕೂತಾಳ್ರಿ. ಅದ್ರಾಗ ಈಕಿ ಮೆಹಂದಿ ಹಚ್ಚ ಅಂದಾಳ್ರಿ, ಸುಮ್ಮ ಸಿಂಪಲ್ ಹಚ್ಚಾಳ ನೋಡ್ರಿ ಆಕಿ. ನೋಡ್ರಿ ಯಾವ ಥರ ಹಚ್ಚಾಳ ಅಂತ ಹೇಳಿ. ನೋಡಿ ಫ್ರೆಂಡ್ಸ, ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ, ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ. ಮತ್ತು ಮುಂದಿನ ವ್ಲಾಗ್ದಾಗ ಮತ್ತೆ ಸಿಗೋಣ friends. Bye friends, good night, take care.
सभी आधी आधी ले,
Please ಹೊಸದಾಗಿ ನೋಡೋರನ್ನ, ಹೊಸದಾಗಿ ಯಾರು ನೋಡಾಕತ್ತೀರಿ ನಮ್ಮ ಚಾನಲ್ನ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ.
आधी आधी.
ಬಾಯ್ ಫ್ರೆಂಡ್ಸ, ಮತ್ತು ಮುಂದಿನ ವ್ಲಾಗ್ದಾಗ ಸಿಗೋಣ. Bye, take care.